ಜೀವನಕ್ಕೆ ದೊಡ್ಡತನ ಬೇಕಿಲ್ಲ, ಪವಿತ್ರತೆ ಸಾಕು. ಈ ಒಂದು ಸರಳ ವಾಕ್ಯದಲ್ಲಿ ಎಷ್ಟು ಆಳವಾದ ಅರ್ಥ ಅಡಗಿದೆ ಅಲ್ವಾ?
ಹ್ಮ್
ಇಂದು ನಾವು ಇಂತಹದ್ದೇ ಒಂದು ಸರಳ, ಆದರೆ ತುಂಬಾನೇ ಶಕ್ತಿಯುತವಾದ ಬೋಧನೆಗಳ ಒಳಗೆ ಹೋಗಿ ನೋಡೋಣ.
ಖಂಡಿತ.
ನಮ್ಮ ಮುಂದೆ ಇವತ್ತಿರೋದು ಸಿದ್ಧೇಶ್ವರ ಸ್ವಾಮಿಗಳ ತತ್ವಗಳನ್ನು ವಿವರಿಸುವ ಒಂದು ಪ್ರವಚನದ ಆಯದ ಭಾಗ.
ಹೌದು.
ಈ ಪ್ರವಚನದ ಮೂಲಕ ಅವರ ಜೀವನ ದೃಷ್ಟಿಯ ಸಾರವನ್ನ, ಅಂದ್ರೆ ಅವರ ಸರಳತೆ, ಆ ಸೇವಾ ಮನೋಭಾವ ಮತ್ತೆ ಅವರ ಆಧ್ಯಾತ್ಮಿಕ ಸಂದೇಶಗಳನ್ನ ಅರ್ಥ ಮಾಡಿಕೊಳ್ಳೋದು ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ.
ಖಂಡಿತ. ಆ ಒಂದು ವಾಕ್ಯ ಇದೆಯಲ್ಲ, ಅದೇ ಒಂಥರ ನಮ್ಮ ಇಡೀ ಚರ್ಚೆಗೆ ದಿಕ್ಸೂಚಿ ಇದ್ದಾಗೆ.
ಹೌದು.
ಯಾಕೆ ಅಂದ್ರೆ ದೊಡ್ಡತನ ಅನ್ನೋದು ನಾವು ಜಗತ್ತಿಗೆ ತೋರ್ಸಕ್ ಮಾಡುವಂಥದ್ದು, ಆದ್ರೆ ಪವಿತ್ರತೆ ಅನ್ನೋದು ಅದು ನಮ್ಗೋಸ್ಕರ ನಾವು ಗಳಿಸ್ಕೊಳ್ಳುವಂಥದ್ದು. ಈ ವ್ಯತ್ಯಾಸದಲ್ಲಿ ಅವರ ಇಡೀ ತತ್ವಶಾಸ್ತ್ರ ಅಡಗಿದೆ ಅನ್ಸುತ್ತೆ ನನ್ಗೆ.
ಹೌದು. ಹಾಗಾದ್ರೆ ಬನ್ನಿ, ಮೊದಲನೇ ಅಂಶದಿಂದನೇ ಶುರು ಮಾಡೋಣ. ಈ ಪ್ರವಚನದಲ್ಲಿ ಮೊದಲು ಗಮನ ಸೆಳೆಯೋದೇ ಸರಳತೆಯ ಬಗ್ಗೆ ಇರೋ ಮಾತು.
ಹ್ಮ್
ಸ್ವಾಮಿಗಳ ಉಡುಗೆ, ಆಹಾರ, ವಾಸಸ್ಥಾನ ಎಲ್ಲವೂ ಅತ್ಯಂತ ಸಹಜವಾಗಿತ್ತು ಅಂತ ಇದರಲ್ಲಿ ಹೇಳಲಾಗಿದೆ. ಸಾಮಾನ್ಯವಾಗಿ ಸರಳತೆ ಅಂದ್ರೆ ಏನೋ ಇಲ್ಲದಿರೋದು, ಬಡತನ ಅಂತ ಅನ್ಕೋತೀವಿ.
ನಿಜ.
ಆದ್ರೆ ಇಲ್ಲಿ ಎಲ್ಲವನ್ನೂ ಪಡೆಯೋ ಶಕ್ತಿ ಇದ್ರೂ ಏನೂ ಬೇಡ ಅನ್ನೋ ನಿರ್ಧಾರ, ಇದೊಂಥರಾದ ವಿಚಿತ್ರ ಶಕ್ತಿ ಅಲ್ವಾ?
ಹ್ಮ್
ಯಾಕೆ ಯಾರಾದ್ರೂ ಹೀಗ್ ಮಾಡ್ತಾರೆ? ಕೇವಲ ಅಹಂಕಾರ ಕಡಿಮೆ ಮಾಡ್ಲಿಕ್ಕಾ ಅಥವಾ ಬೇರೆ ಆಳವಾದ ಕಾರಣಗಳಿವೆಯಾ?
ಬಹಳ ಬಹಳ ಮುಖ್ಯವಾದ ಪ್ರಶ್ನೆ ಇದು. ಆಮ್, ಈ ಮೂಲದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದಾರೆ, ಸ್ವಾಮಿಗಳಿಗೆ ಸರಳತೆ ಅನ್ನೋದು ಕೇವಲ ಒಂದು ಜೀವನ ಶೈಲಿಯಾಗಿರ್ಲಿಲ್ಲ.
ಓ.
ಅದು ಮನದ ಅಹಂಕಾರವನ್ನು ತೊಳೆದು ಹಾಕುವ ಒಂದು ಮಾರ್ಗ. ಅಂದ್ರೆ ಇದು ಭೌತಿಕವಾಗಿ ಏನೂ ಇಲ್ಲದಿರೋ ಸ್ಥಿತಿ ಅಲ್ಲ.
ಸರಿ.
ಬದಲಿಗೆ ನನ್ನದು, ನಾನು, ನನಗೆ ಬೇಕು ಅನ್ನೋ ಭಾವನೆ ಇದೆಯಲ್ಲ, ಅದನ್ನ ನಿರಂತರವಾಗಿ ಕಡಿಮೆ ಮಾಡ್ಕೊಳ್ಳೋಕೆ ಅವರು ಅಳವಡಿಸಿಕೊಂಡ ಒಂದು ಆಧ್ಯಾತ್ಮಿಕ ಸಾಧನವಾಗಿತ್ತು.
ಹ್ಮ್ ಅಂದ್ರೆ ಇದು ಉದ್ದೇಶಪೂರ್ವಕವಾದ ಆಯ್ಕೆ.
ಖಂಡಿತ.
ಹ್ಮ್
ಉದ್ದೇಶಪೂರ್ವಕವಾದ ಆಯ್ಕೆ, ಅನಿವಾರ್ಯತೆ ಆಗಿರ್ಲಿಲ್ಲ. ಪ್ರಪಂಚದ ಎಲ್ಲಾ ಜ್ಞಾನ, ಸಂಪತ್ತು ಸಿಗೋ ಅವಕಾಶ ಇದ್ರೂ ಅದ್ರಿಂದ ದೂರ ಉಳಿಯೋ ಆಯ್ಕೆ.
ಹ್ಮ್ ಬದುಕುವುದು ಅಂದ್ರೆ ಮಹತ್ವಾಕಾಂಕ್ಷೆ ಇಲ್ದಿರೋದು ಅಥವಾ ಸೋಮಾರಿತನ ಅಂತಾನೂ ಕೆಲವರು ಟೀಕಿಸಬಹುದಲ್ವೇ?
ಹ್ಮ್
ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಏನನ್ನೂ ಬಯಸದೇ ಇರೋದು ಒಂದು ರೀತಿ ಹಿನ್ನಡೆ ಅಂತಾನೂ ಪರಿಗಣಿಸಬಹುದು. ಈ ಟೀಕೆಯನ್ನ ಸ್ವಾಮಿಗಳ ತತ್ವ ಹೇಗೆ ಎದುರಿಸುತ್ತೆ?
ಅತ್ಯುತ್ತಮವಾದ ವಾದ ಇದು. ಆದರೆ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾದದ್ದು ಏನಪ್ಪಾ ಅಂದ್ರೆ, ಸ್ವಾಮಿಗಳ ಸರಳತೆ ನಿಷ್ಕ್ರಿಯವಾಗಿರ್ಲಿಲ್ಲ. ಅದು ಅತ್ಯಂತ ಸಕ್ರಿಯವಾದ, ಪ್ರಜ್ಞಾಪೂರ್ವಕವಾದ ಆಯ್ಕೆ.
ಓಕೆ.
ಅವರ ದೃಷ್ಟಿಯಲ್ಲಿ ಹೊರಗಿನ ವಸ್ತುಗಳನ್ನ ಸಂಗ್ರಹಿಸೋದಕ್ಕಿಂತ ಒಳಗಿನ ಶಾಂತಿಯನ್ನ ಸಂಗ್ರಹಿಸೋದು ದೊಡ್ಡ ಸಾಧನೆ.
ಹ್ಮ್.
ಹ್ಮ್
ಮಹತ್ವಾಕಾಂಕ್ಷೆ ಅಂದ್ರೆ ಕೇವಲ ಪದವಿ, ಹಣ, ಅಧಿಕಾರ ಗಳಿಸೋದಷ್ಟೇ ಅಲ್ಲ. ತನ್ನನ್ನ ತಾನೂ ಗೆಲ್ಲೋದು, ತನ್ನ ಇಂದ್ರಿಯಗಳನ್ನ ಹತೋಟಿಯಲ್ಲಿಟ್ಕೊಳ್ಳೋದು ಮತ್ತೆ ಅಹಂಕಾರವನ್ನ ಮೀರಿ ನಿಲ್ಲೋದೇ ನಿಜವಾದ ಮಹತ್ವಾಕಾಂಕ್ಷೆ.
ಓ
ಹಾಗಾಗಿ ಅವರ ಸರಳತೆ ಒಂದು ದೌರ್ಬಲ್ಯದ ಸಂಕೇತವಲ್ಲ, ಅದು ಅಂತರಂಗದ ಪರಮಶಕ್ತಿಯ ಸಂಕೇತ.
ಓ ಹಾಗೆ ನೋಡಿದಾಗ ಇದರ ಅರ್ಥವೇ ಪೂರ್ತಿ ಬದಲಾಗುತ್ತೆ. ಒಬ್ಬ ವ್ಯಕ್ತಿ ತನ್ನ ಅಗತ್ಯಗಳನ್ನ ಕಡಿಮೆ ಮಾಡಿಕೊಂಡು ತನ್ನ ಅಹಂಕಾರವನ್ನ ಬದಿಗಿಟ್ಟಾಗ ಸಹಜವಾಗಿಯೇ ಅವನ ಗಮನ ತನ್ನಿಂದ ಬೇರೆಯವರ ಕಡೆಗೆ ಹರಿಯುತ್ತೆ ಅಲ್ವಾ?
ಖಂಡಿತವಾಗಿಯೂ.
ಬಹುಶಃ ಅದೇ ಸೇವೆಯ ಮೂಲ ಇರಬೇಕು. ಈ ಪ್ರವಚನದಲ್ಲಿ ಸೇವೆಯ ಬಗ್ಗೆ ಏನು ಹೇಳಲಾಗಿದೆ?
ನಿಖರವಾಗಿ. ನಿಮ್ಮ ಮಾತು ಮುಂದಿನ ಅಂಶಕ್ಕೆ ಒಂದು ಸುಂದರವಾದ ಸೇತುವೆ ಕಟ್ಕೊಟ್ಟಿದೆ. ಇಲ್ಲಿ ಮನುಷ್ಯ ಸೇವೆಯೇ ಮಧುಸೇವೆ ಅನ್ನೋ ಒಂದು ಅದ್ಭುತವಾದ ಮಾತನ್ನ ಬಳಸಲಾಗಿದೆ.
ಹ್ಮ್
ಸಾಮಾನ್ಯವಾಗಿ ವೈರಾಗ್ಯ ಅಂದ್ರೆ ಪ್ರಪಂಚದಿಂದ, ಸಮಾಜದಿಂದ ದೂರ ಸರಿಯೋದು, ಎಲ್ಲವನ್ನು ತ್ಯಜಿಸೋದು ಅಂತ ನಾವು ಭಾವಿಸ್ತೀವಿ.
ಹೌದು.
ಆದ್ರೆ ಈ ಪ್ರವಚನದ ಪ್ರಕಾರ ಸ್ವಾಮಿಗಳು ವೈರಾಗ್ಯದ ಜೊತೆಗೆ ಸಮಾಜ ಸೇವೆಯನ್ನೂ ಮಾಡ್ತಿದ್ರು. ವಿದ್ಯಾರ್ಥಿಗಳಿಗೆ, ಬಡ ಕುಟುಂಬಗಳಿಗೆ ಸಹಾಯ ಮಾಡ್ತಿದ್ರು. ಅವರ ವೈರಾಗ್ಯ ಇದೆಯಲ್ಲ, ಅದು ಅವರನ್ನ ಸಮಾಜದಿಂದ ದೂರ ತಳ್ಳಿಲ್ಲ, ಬದಲಿಗೆ ಸಮಾಜದ ನೋವಿಗೆ ಹತ್ರ ತಂತು.
ನನಗೊಂದು ಯೋಚನೆ ಬರ್ತಿದೆ. ಇವತ್ತಿನ ದಿನಗಳಲ್ಲಿ ನಾವು ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡಾಗ ಬೇರೆಯವರಿಗೆ ದಾರಿ ಬಿಡೋಕೂ ಯೋಚನೆ ಮಾಡ್ತೀವಿ.
ಹೌದು ಹೌದು.
ನಮ್ಮ ಪ್ರತಿಯೊಂದು ಕೆಲಸದಲ್ಲೂ ನನಗೇನು ಸಿಗುತ್ತೆ ಅನ್ನೋ ಪ್ರಶ್ನೆ ಇರುತ್ತೆ. ಆದರೆ ಇಲ್ಲಿ ಹೇಳ್ತಿರೋ ಸೇವೆ ಅದಕ್ಕಿಂತ ಎಷ್ಟೋ ದೊಡ್ಡದು. ಪ್ರತಿಫಲಾಪೇಕ್ಷೆ ಇಲ್ಲದೆ ಸೇವೆ ಮಾಡೋ ಮನಸ್ಥಿತಿ, ಅದನ್ನು ಬೆಳೆಸ್ಕೊಳ್ಳೋದು ಹೇಗೆ?
ಇದು ನಾವು ಮೊದಲು ಚರ್ಚಿಸಿದ ಸರಳತೆಗೆ ನೇರವಾಗಿ ಸಂಬಂಧಿಸಿದೆ. ಯಾವಾಗ ನಾನು, ನನ್ನದು ಅನ್ನೋ ಭಾವನೆ ಕಡಿಮೆಯಾಗುತ್ತೋ ಆಗ ಅವರು, ಅವರದು ಅನ್ನೋ ಭಾವನೆಗೆ ಜಾಗ ಸಿಗುತ್ತೆ.
ಹ್ಮ್ ಹ್ಮ್
ಅವರ ಸೇವೆ ಯಾವುದೇ ಪ್ರತಿಫಲಾಪೇಕ್ಷೆಯಿಲ್ಲದ ಅವರ ಆಧ್ಯಾತ್ಮಿಕ ಸ್ಥಿತಿಯ ಒಂದು ಸಹಜ ಅಭಿವ್ಯಕ್ತಿಯಾಗಿತ್ತು. ಸೇವೆ ಮಾಡಬೇಕು ಅನ್ನೋ ಒತ್ತಡದಿಂದಲ್ಲ, ಬದಲಿಗೆ ಅವರ ಅಂತರಂಗದ ಪ್ರೀತಿ ಮತ್ತು ಕರುಣೆ ಸೇವೆಯ ರೂಪದಲ್ಲಿ ತಾನಾಗಿಯೇ ಹೊರಹೊಮ್ಮುತ್ತಿತ್ತು.
ಹಾ
ಅಹಂಕಾರದ ಪಾತ್ರೆ ಖಾಲಿಯಾದಾಗ ಅದು ಕರುಣೆಯಿಂದ ತುಂಬಿಕೊಳ್ಳುತ್ತೆ. ಆಗ ಸೇವೆ ಅನ್ನೋದು ಒಂದು ಕೆಲಸವಾಗಿ ಉಳಿಯಲ್ಲ, ಅದು ನಮ್ಮ ಸ್ವಭಾವವೇ ಆಗ್ಬಿಡುತ್ತೆ.
ಈ ಸೇವೆ ಯಾವುದೇ ಜಾತಿ ಮತ ನೋಡದೆ ಎಲ್ಲರಿಗೂ ಸಲ್ಲುತ್ತಿತ್ತು ಅಂತ ಈ ಪ್ರವಚನ ಹೇಳುತ್ತೆ. ಇದು ಅವರ ಧರ್ಮದ ದೃಷ್ಟಿಕೋನಕ್ಕೆ ನೇರವಾಗಿ ಸಂಬಂಧಿಸಿದೆ ಅನ್ಸುತ್ತೆ.
ಖಂಡಿತ.
ಧರ್ಮವು ಮನುಷ್ಯನನ್ನು ಮನುಷ್ಯರೊಂದಿಗೆ ಜೋಡಿಸಬೇಕು, ಬೇರ್ಪಡಿಸಬಾರ್ದು. ಇಂದಿನ ಕಾಲಕ್ಕೆ ಅತ್ಯಂತ ಪ್ರಸ್ತುತವಾದ ಮತ್ತು ಬೇಕಾದ ಮಾತು ಇದು. ಧರ್ಮವನ್ನ ಅವರು ಹೇಗೆ ನೋಡ್ತಿದ್ರು?
ಖಂಡಿತ. ಈ ಪ್ರವಚನದ ಆಧಾರದ ಮೇಲೆ ಹೇಳೋದಾದ್ರೆ ಅವರು ಧರ್ಮವನ್ನ ಎಂದಿಗೂ ವಿಭಜನೆಯ ಸಾಧನವಾಗಿ ನೋಡ್ಲೇ ಇಲ್ಲ.
ಹ್ಮ್.
ಅವರ ದೃಷ್ಟಿಯಲ್ಲಿ ಯಾವುದೇ ಧರ್ಮದ ಮೂಲ ಉದ್ದೇಶ ಮನುಷ್ಯರನ್ನ ಒಂದುಗೂಡಿಸುವುದೇ ಹೊರತು ಬೇರೆ ಬೇರೆ ಗುಂಪುಗಳಾಗಿ ಒಡೆಯೋದಲ್ಲ. ಅವರು ಧರ್ಮದ ಆಚರಣೆಗಿಂತ ಅದರ ಹಿಂದಿರೋ ನೈಜ ಸ್ಫೂರ್ತಿಗೆ ಹೆಚ್ಚು ಮಹತ್ವ ಕೊಡ್ತಿದ್ರು. ಪ್ರೀತಿ, ಕರುಣೆ, ಏಕತೆ ಇವೇ ನಿಜವಾದ ಧರ್ಮ.
ಇದು ಕೇಳೋಕೆ ಬಹಳ ಆದರ್ಶಪ್ರಾಯವಾಗಿದೆ. ಆದರೆ ವಾಸ್ತವದಲ್ಲಿ ಧರ್ಮವೇ ಎಷ್ಟೋ ಸಂಘರ್ಷಗಳಿಗೆ ಕಾರಣವಾಗೋದನ್ನ ನಾವು ನೋಡ್ತೀವಿ.
ಹೌದು.
ಇಂತಹ ಸಂದರ್ಭದಲ್ಲಿ ಎಲ್ಲಾ ಧರ್ಮಗಳು ಒಂದೇ ಅನ್ನೋ ನಿಲುವು ವ್ಯಾವಹಾರಿಕವಾಗಿ ಹೇಗೆ ಕೆಲಸ ಮಾಡುತ್ತೆ? ಅವರು ವ್ಯತ್ಯಾಸಗಳನ್ನ ಕಡೆಗಣಿಸ್ತಿದ್ರಾ ಅಥವಾ ಆ ವ್ಯತ್ಯಾಸಗಳ ಆಚೆಗೆ ಏನನ್ನಾದ್ರೂ ನೋಡ್ತಿದ್ರಾ?
ಒಳ್ಳೆಯ ಪ್ರಶ್ನೆ. ಅವರ ದೃಷ್ಟಿಕೋನ ವ್ಯತ್ಯಾಸಗಳನ್ನ ಕಡೆಗಣಿಸೋದಾಗಿರ್ಲಿಲ್ಲ, ಬದಲಿಗೆ ಆ ವ್ಯತ್ಯಾಸಗಳ ಆಳದಲ್ಲಿರೋ ಸಮಾನವಾದ ಮಾನವೀಯತೆಯನ್ನ ಗುರುತಿಸೋದಾಗಿತ್ತು.
ಓಕೆ.
ನದಿಗಳು ಬೇರೆ ಬೇರೆ ಹೆಸರಿಂದ ಹರಿದ್ರೂ ಕೊನೆಗೆ ಸೇರೋದು ಒಂದೇ ಸಮುದ್ರವನ್ನ.
ಹ್ಮ್ ಹೌದು.
ಹಾಗೆಯೇ ಪೂಜಿಸೋ ವಿಧಾನಗಳು, ಹೆಸರುಗಳು ಬೇರೆ ಆಗಿದ್ರೂ ಎಲ್ಲರ ಹುಡುಕಾಟವೂ ಅದೇ ಪರಮಸತ್ಯದ ಕಡೆಗೆ. ಧರ್ಮದ ಹೊರಗಿನ ಚಿಪ್ಪುಗಳನ್ನ ನೋಡಿ ಜಗಳವಾಡೋ ಬದಲು ಅದರೊಳಗಿನ ತಿರುಳನ್ನ ಸವಿಯಬೇಕು ಅನ್ನೋದು ಅವರ ಸಂದೇಶವಾಗಿತ್ತು.
ಅದಕ್ಕೆ ಅವರ ಆಶ್ರಮದಲ್ಲಿ ಎಲ್ಲಾ ಧರ್ಮದವರಿಗೂ ಸ್ವಾಗತವಿತ್ತು.
ಖಂಡಿತವಾಗಿ.
ಹಾಗಾದ್ರೆ ಸರಳವಾಗಿ ಬದುಕುವುದು, ನಿಸ್ವಾರ್ಥವಾಗಿ ಸೇವೆ ಮಾಡುವುದು, ಎಲ್ಲರಲ್ಲೂ ಒಂದೇ ದೈವತ್ವವನ್ನು ಕಾಣುವುದು, ಇದೆಲ್ಲವೂ ಸಹಜವಾಗಿ ಒಂದು ರೀತಿಯ ಆಂತರಿಕ ಸ್ಥಿತಿಗೆ ಕೊಂಡೊಯ್ಯಬೇಕಲ್ವಾ?
ಹೌದು.
ಪ್ರವಚನದಲ್ಲಿ ಆತ್ಮಶಾಂತಿಯ ಬಗ್ಗೆನೂ ಪ್ರಸ್ತಾಪವಿದೆ. ಶಾಂತಿ ಹೊರಗೆ ಸಿಗಲ್ಲ, ಅದು ಒಳಗೆ ಬೆಳೆಯೋ ಗುಣ ಅಂತ ಹೇಳಲಾಗಿದೆ. ಇದರ ಜೊತೆಗೆ ವಿಠ್ಠಲ ವಿಠ್ಠಲ ಅನ್ನೋ ನಾಮಸ್ಮರಣೆ ಅವರ ಜೀವನದ ಶ್ವಾಸವಾಗಿತ್ತು ಅಂತಾನೂ ಹೇಳಲಾಗಿದೆ.
ಹ್ಮ್.
ಇವತ್ತಿನ ದಿನಗಳಲ್ಲಿ ನಾವು ಮೈಂಡ್ಫುಲ್ನೆಸ್ ಅಥವಾ ಮೆಡಿಟೇಷನ್ ಬಗ್ಗೆ ಮಾತಾಡ್ತೀವಿ, ಮನಸ್ಸಿನ ಶಾಂತವಾಗಿಡೋಕೆ. ಆಗಿನ ಕಾಲದಲ್ಲಿ ಈ ವಿಠ್ಠಲ ಅನ್ನೋ ನಾಮಸ್ಮರಣೆ ಆ ಕೆಲಸವನ್ನೇ ಮಾಡ್ತಾ ಇತ್ತ? ಅದು ಕೇವಲ ಭಕ್ತಿನ ಅಥವಾ ಅದೊಂದು ಮೆಂಟಲ್ ಎಕ್ಸರ್ಸೈಸ್ ಕೂಡ ಹೌದಾ?
ನೀವು ಬಳಸಿದ ಮೈಂಡ್ಫುಲ್ನೆಸ್ ಪದ ಇದೆಯಲ್ಲ, ಅದು ಇದಕ್ಕೆ ಸರಿಯಾಗಿ ಹೊಂದುತ್ತೆ. ವಿಠ್ಠಲ ಅನ್ನೋ ಜಪ ಕೇವಲ ಒಂದು ಧಾರ್ಮಿಕ ಕ್ರಿಯೆ ಆಗಿರ್ಲಿಲ್ಲ. ಈ ಮೂಲದಲ್ಲಿ ಬಳಸಿದ ಪದ ಬಹಳ ಮುಖ್ಯ. ಅದು ಅವರ ಆತ್ಮದ ಸ್ಪಂದನೆ.
ಆತ್ಮದ ಸ್ಪಂದನೆ.
ಹೌದು, ಅಂದ್ರೆ ಆ ನಾಮಸ್ಮರಣೆ ಅವರ ಅಂತರಂಗದ ಸಹಜವಾದ ಕಂಪನವಾಗಿತ್ತು. ಮನಸ್ಸು ಸಾವಿರಾರು ಯೋಚನೆಗಳಲ್ಲಿ ಹಂಚಿ ಹೋದಾಗ ಅದನ್ನ ಒಂದೇ ಬಿಂದುವಿನ ಮೇಲೆ ಕೇಂದ್ರೀಕರಿಸೋಕೆ ನಾಮಸ್ಮರಣೆ ಒಂದು ಅತ್ಯುತ್ತಮ ಸಾಧನ.
ಹೌದು.
ಅದು ಮನಸ್ಸಿನ ಚಂಚಲತೆಯನ್ನ ಕಡಿಮೆ ಮಾಡಿ ಒಂದು ಪ್ರಶಾಂತ ಸ್ಥಿತಿಗೆ ತರತ್ತೆ.
ಅಂದ್ರೆ ಅದು ಕೇವಲ ಒಂದು ಹೆಸರನ್ನ ಯಾಂತ್ರಿಕವಾಗಿ ಪುನರಾವರ್ತಿಸುವುದಲ್ಲ.
ಖಂಡಿತ ಅಲ್ಲ. ಬದಲಿಗೆ ಆ ಪುನರಾವರ್ತನೆ ನಮ್ಮ ಆಂತರಿಕ ಸ್ಥಿತಿಯ ಮೇಲೆ ಏನು ಪರಿಣಾಮ ಬೀರುತ್ತೆ ಅನ್ನೋದು ಮುಖ್ಯ.
ಖಂಡಿತ.
ಈ ಭಕ್ತಿಯ ಮಾರ್ಗವು ಮನಸ್ಸನ್ನ ಶುದ್ಧೀಕರಿಸಿ, ಚಿಂತೆಗಳನ್ನ ಕಡಿಮೆ ಮಾಡಿ ಅಂತಿಮವಾಗಿ ಆತ್ಮಶಾಂತಿಯನ್ನ ಕಂಡುಕೊಳ್ಳೋ ಸಾಧನವಾಗಿತ್ತು.
ಹ್ಮ್.
ಪ್ರವಚನದಲ್ಲಿ ಹೇಳಿರೋ ಮನನ, ಮೌನ ಮತ್ತು ಪ್ರಾರ್ಥನೆಗಳು ಈ ಭಕ್ತಿಯ ಮಾರ್ಗದ ಬೇರೆ ಬೇರೆ ಮಜಲುಗಳು. ವಿಠ್ಠಲನ ನಾಮಸ್ಮರಣೆ ಆ ಎಲ್ಲಾ ಸಾಧನೆಗಳ ಕೇಂದ್ರವಾಗಿತ್ತು.
ಹೋ
ಸರಳತೆ, ಸೇವೆ, ಏಕತೆಯ ಭಾವ, ಈ ಎಲ್ಲ ಗುಣಗಳನ್ನ ನಮ್ಮೊಳಗೆ ಸ್ಥಿರವಾಗಿರಿಸ್ಕೊಳ್ಳೋಕೆ ಬೇಕಾದ ಶಕ್ತಿಯನ್ನ ಈ ನಾಮಸ್ಮರಣೆ ಕೊಡ್ತಿತ್ತು. ಹಾಗಾಗಿ ಭಕ್ತಿ ಮತ್ತು ಶಾಂತಿ ಒಂದೇ ನಾಣಯದ ಎರಡು ಮುಖಗಳಿದ್ದಂತೆ.
ಓ, ಇದು ನಿಜಕ್ಕೂ ಆಸಕ್ತಿದಾಯಕವಾಗಿದೆ. ಹಾಗಾದರೆ ಈ ಎಲ್ಲ ಅಂಶಗಳನ್ನ, ಸರಳತೆ, ಸೇವೆ, ಧರ್ಮದ ದೃಷ್ಟಿಕೋನ ಮತ್ತು ಆತ್ಮಶಾಂತಿ, ಇವುಗಳನ್ನೆಲ್ಲ ಒಟ್ಟುಗೂಡಿಸಿ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಅನ್ವಯವಾಗೋ ಹಾಗೆ ಅವರ ಉಪದೇಶಗಳನ್ನ ಸಂಕ್ಷಿಪ್ತಗೊಳಿಸೋದಾದರೆ ಈ ಪ್ರವಚನ ಏನು ಹೇಳುತ್ತೆ?
ಅದಕ್ಕೂ ಈ ಮೂಲದಲ್ಲಿ ಬಹಳ ಸುಂದರವಾಗಿ ಐದು ಪ್ರಮುಖ ಸೂತ್ರಗಳಲ್ಲಿ ಉತ್ತರವನ್ನ ಪಟ್ಟಿ ಮಾಡಲಾಗಿದೆ. ಅವರ ಉಪದೇಶಗಳ ಸಾರ ಈಗಿದೆ.
ಹ್ಮ್
ಒಂದು, ಸರಳವಾಗಿ ಬದುಕಿರಿ. ಎರಡು, ಪ್ರೀತಿಯಿಂದ ಮಾತನಾಡಿರಿ.
ಸರಿ.
ಮೂರು, ಆಸೆಯನ್ನು ಕಡಿಮೆ ಮಾಡಿ ಸಂತೋಷವನ್ನ ಹೆಚ್ಚಿಸಿ.
ಹ್ಮ್
ನಾಲ್ಕು, ಸೇವೆಯನ್ನ ಜೀವನದ ಭಾಗವನ್ನಾಗಿ ಮಾಡಿ.
ಹ್ಮ್
ಮತ್ತು ಐದು, ದೇವರನ್ನು ಹೆಸರಿನಲ್ಲಿ, ಕರ್ಮದಲ್ಲಿ ಮತ್ತು ಗುಣಗಳಲ್ಲಿ ನೆಲೆಯಿರಿ.
ಆ ಐದರಲ್ಲಿ ಆಸೆಯನ್ನು ಕಡಿಮೆ ಮಾಡಿ ಸಂತೋಷವನ್ನು ಹೆಚ್ಚಿಸಿ ಅನ್ನೋದು ಕೇಳೋಕೆ ಸುಲಭ, ಆದರೆ ಮಾಡೋಕೆ ಬಹುಶಃ ಎಲ್ಲಕ್ಕಿಂತ ಕಷ್ಟ ಅನ್ಸುತ್ತೆ.
ನಿಜ ನಿಜ.
ನಮ್ಮ ಇಡೀ ಸಮಾಜವೇ ಆಸೆಯ ಮೇಲೆ ನಿಂತಿದೆ. ಜಾಹೀರಾತುಗಳಿಂದ ಹಿಡಿದು ನಮ್ಮ ಶಿಕ್ಷಣ ವ್ಯವಸ್ಥೆವರೆಗೂ ಎಲ್ಲವೂ ನಮ್ಮಲ್ಲಿ ಇನ್ನಷ್ಟು ಬೇಕು ಅನ್ನೋ ಆಸೆಯನ್ನ ಹುಟ್ಟಿಸ್ತಾನೇ ಇರ್ತವೆ. ಈ ಸೂತ್ರವನ್ನ ನಿಜ ಜೀವನದಲ್ಲಿ ಪಾಲಿಸೋಕೆ ಒಂದು ಪ್ರಾಕ್ಟಿಕಲ್ ಫಸ್ಟ್ ಸ್ಟೆಪ್ ಏನಿರ್ಬೋದು?
ಬಹಳ ಪ್ರಾಯೋಗಿಕವಾದ ಪ್ರಶ್ನೆ. ಬಹುಶಃ ಮೊದಲ ಹೆಜ್ಜೆ ಆಸೆಯನ್ನ ಸಂಪೂರ್ಣವಾಗಿ ತೊಲಗಿಸೋದಲ್ಲ.
ಓಕೆ.
ಬದಲಿಗೆ ನಮ್ಮಲ್ಲಿರುವ ಅಗತ್ಯ ಮತ್ತು ಆಸೆಗಳ ನಡುವಿನ ವ್ಯತ್ಯಾಸವನ್ನ ಗುರುತಿಸೋದು.
ಹ್ಮ್
ಯಾವುದು ನಮಗೆ ನಿಜವಾಗಿಯೂ ಬೇಕು, ಯಾವುದು ಕೇವಲ ಸಮಾಜದ ಒತ್ತಡ ಅಥವಾ ಬೇರೆಯವರನ್ನು ನೋಡಿ ಹುಟ್ಟುಕೊಂಡ ಬಯಕೆ ಅನ್ನೋದನ್ನ ವಿಶ್ಲೇಷಿಸೋದು. ಆ ಅರಿವು ಬಂದಾಗ ನಾವು ಅನಗತ್ಯ ಆಸೆಗಳ ಹಿಂದೆ ಓಡೋದನ್ನ ನಿಲ್ಲಿಸ್ತೀವಿ.
ಸರಿ.
ಆಗ್ಲೇ ನಮ್ಮಲ್ಲೀಗಾಗ್ಲೇ ಇರೋದ್ರಲ್ಲೇ ಸಂತೋಷವನ್ನ ಕಾಣೋ ದಾರಿ ತೆರೆದುಕೊಳ್ಳುತ್ತೆ. ಸಂತೋಷ ಅನ್ನೋದು ಇನ್ನಷ್ಟು ಗಳಿಸೋದ್ರಲ್ಲಿಲ್ಲ, ಇರೋ ಸ್ಥಿತಿಯನ್ನ ಒಪ್ಕೊಳ್ಳೋದ್ರಲ್ಲಿದೆ ಅನ್ನೋ ಅರಿವೇ ಮೊದಲ ಹೆಜ್ಜೆ.
ಹಾಗಾದ್ರೆ ಈ ಚರ್ಚೆಯ ಒಟ್ಟಾರೆ ಅರ್ಥವೇನು? ಸಿದ್ದೇಶ್ವರ ಸ್ವಾಮಿಗಳ ಜೀವನ ದೃಷ್ಟಿಕೋನವು ಆಡಂಬರವಿಲ್ಲದ, ಆಳವಾದ ಮತ್ತು ಆಚರಣೆಗೆ ಯೋಗ್ಯವಾದ ಆಧ್ಯಾತ್ಮಿಕತೆಯಾಗಿತ್ತು. ಇಲ್ಲಿ ಹೊರಗಿನ ಆಚರಣೆಗಳಿಗಿಂತ ಆಂತರಿಕ ಸ್ಥಿತಿಗೆ ಹೆಚ್ಚಿನ ಒತ್ತು ನೀಡಲಾಗಿದೆ.
ಸಂಪೂರ್ಣವಾಗಿ ಸರಿ. ಈ ಪ್ರವಚನದಿಂದ ನಮಗೆ ಸಿಗೋ ಮುಖ್ಯ ಸಂದೇಶ ಏನಪ್ಪಾ ಅಂದ್ರೆ, ಆಧ್ಯಾತ್ಮಿಕತೆ ಅನ್ನೋದು ದೈನಂದಿನ ಬದುಕಿನಿಂದ ಬೇರೆಯಾದದ್ದಲ್ಲ.
ಹೌದು.
ಅದು ನಾವು ವಾರಕ್ಕೊಮ್ಮೆ ದೇವಸ್ಥಾನಕ್ಕೆ ಹೋಗೋದಕ್ಕೋ ಅಥವಾ ಪೂಜಾ ಕೋಣೆಯಲ್ಲಿ ಕೂತು ಮಾಡೋ ಧ್ಯಾನಕ್ಕೋ ಮಾತ್ರ ಸೀಮಿತವಲ್ಲ.
ಹ್ಮ್.
ಬದಲಿಗೆ ಅದು ನಾವು ಹೇಗೆ ಬದುಕ್ತೇವಿ, ನಾವು ಬೇರೆಯವರೊಂದಿಗೆ ಹೇಗೆ ಪ್ರೀತಿಯಿಂದ ಮಾತಾಡ್ತೇವಿ, ನಮ್ಮಲ್ಲಿ ಎಷ್ಟು ಸರಳತೆ ಇದೆ ಮತ್ತು ನಾವು ಹೇಗೆ ಸೇವೆ ಮಾಡ್ತೇವಿ ಅನ್ನೋದ್ರಲ್ಲಿ ಅಡಗಿದೆ.
ಜೀವನದ ಪ್ರತಿ ಕ್ಷಣದಲ್ಲೂ ಪ್ರತಿ ಕೆಲಸದಲ್ಲೂ ಆಧ್ಯಾತ್ಮಿಕತೆಯನ್ನು ಕಾಣೋ ದೃಷ್ಟಿ ಇದು.
ಹಾಗಾದ್ರೆ ಈ ಚರ್ಚೆಯನ್ನ ಮುಗಿಸೋ ಮೊದಲು ಕೇಳುಗರು ಆಲೋಚಿಸೋಕೆ ಒಂದು ವಿಷಯವನ್ನ ಬಿಟ್ಟೋಗೋಣ.
ಖಂಡಿತ. ಈ ಪ್ರವಚನ ನಮಗೆ ಸರಳವಾದ ತತ್ವಗಳನ್ನ ಕೊಟ್ಟಿದೆ. ಆದ್ರೆ ನಾವು ಬದುಕ್ತಿರೋ ಜಗತ್ತು ಸದಾ ಸಂಕೀರ್ಣತೆ, ಮಹತ್ವಾಕಾಂಕ್ಷೆ ಮತ್ತು ಸಂಗ್ರಹಣೆಯನ್ನ ಪ್ರೋತ್ಸಾಹಿಸುತ್ತೆ.
ಹ್ಮ್.
ನಿರಂತರವಾಗಿ ಇನ್ನಷ್ಟು ಬೇಕು, ಇನ್ನೂ ದೊಡ್ಡದಾಗಿ ಬೇಕು, ಇನ್ನೂ ವೇಗವಾಗಿ ಬೇಕು ಅಂತ ಹೇಳೋ ಈ ಜಗತ್ತಿನಲ್ಲಿ ಆಸೆಯನ್ನ ಕಡಿಮೆ ಮಾಡಿ ಸಂತೋಷವನ್ನ ಹೆಚ್ಚಿಸಿ ಅನ್ನೋ ಒಂದು ಸರಳ ತತ್ವವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಕೆ ನಾವು ನಿಜವಾಗಿಯೂ ಪ್ರಯತ್ನಿಸಿದ್ರೆ ಏನಾಗಬಹುದು?
ಹೌದು.
ನಮ್ಮ ವೃತ್ತಿ, ನಮ್ಮ ಸಂಬಂಧಗಳು ಮತ್ತು ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ಅದರ ನಿಜವಾದ ಪರಿಣಾಮ ಏನಾಗಿರಬಹುದು? ನಾವು ಏನನ್ನ ಕಳಕೊಳ್ಬಹುದು ಮತ್ತು ಅದಕ್ಕಿಂತ ಹೆಚ್ಚಾಗಿ ನಾವು ಅನಿರೀಕ್ಷಿತವಾಗಿ ಏನನ್ನ ಗಳಿಸಬಹುದು? ಇದು ಆಲೋಚಿಸಬೇಕಾದ ವಿಷಯ.